ಅದೇ kamal hassan ಅವರ ವಿಚಾರವಾಗಿ ಈಗ ಕೋರ್ಟ್ ಏನು film ಚೇಂಬರ್ ಅಂಗಳಕ್ಕೆ ತೀರ್ಮಾನ ಬಿಟ್ಟಿದೆ. ಸೊ ನಿಮ್ಮ ಸಭೆಯಲ್ಲಿ ಏನ್ ತೀರ್ಮಾನ ಆಯ್ತು, ಏನ್ ನಿರ್ಧಾರ ತಗೊಂಡ್ರಿ?
ಸರ್, ಇಲ್ಲಿ ನೋಡಿ, ಈ ಕಡೆ ಸರ್, ಈ ಕಡೆ ನೋಡಿ ಸರ್, ಮೈನ್ ಚಾನಲ್ ಚೆನ್ನಾಗಿದೆ.
ಕ್ಯಾಮ್ರಾಗಳು ನೋಡಿ.
ಸರ್, ಈಗ ನಮ್ಮ ಏನು ಚರ್ಚೆ, ನಮ್ಮ ಸಭೆಯಲ್ಲಿ ಏನು ಚರ್ಚೆ ಅನ್ನೋದಾದರೆ, ನಾವು ಇವತ್ತಿನ ದಿನ ಕೋರ್ಟಲ್ಲಿದೆ ಸರ್ ಮ್ಯಾಟ್ರು. ಕೋರ್ಟಲ್ಲಿ ಅವರು ಫಿಲ್ಮ್ನ ಮುಂದಕ್ಕೆ ಹಾಕ್ಕೊಂಡಿದ್ದಾರೆ. ನಮ್ಮ kannada ಪರ ಸಂಘಟನೆಗಳಾಗ್ಬೋದು, ಸರ್ಕಾರ ಆಗ್ಬೋದು, ಕರ್ನಾಟಕದ ಜನತೆ ಆಗ್ಬೋದು, ಏನು ಕೇಳ್ತಾ ಇದ್ದಾರೆ ಅಂದರೆ, ಇದು ಇಂಡಸ್ಟ್ರಿ ವಿಷಯ ಅಲ್ಲ, ನಮ್ಮ ಭಾಷೆ ಬಗ್ಗೆ ಮಾತಾಡಿದ್ದಾರೆ, ಅದರಿಂದ ನಮಗೆ ಮನಸ್ಸು ನೋವುಗೊಂಡಿದೆ, ಇದಕ್ಕೆ ಕ್ಷಮಾಪಣೆ ಕೇಳಲೇಬೇಕು ಅನ್ನೋದು ಅವರ ಒತ್ತಾಯ. ಇದೊಂದು ಕಡೆ ಕೋರ್ಟಲ್ಲಿ ಇರೋದ್ರಿಂದ ನಾವು ಯಾವುದೇ ರೀತಿಯ ತೀರ್ಮಾನ ತಗೊಳ್ಳೋದಿಲ್ಲ. ಅವರೇ ಮುಂದಕ್ಕೆ ಹೋಗಿದ್ದಾರೆ ಸಿನಿಮಾ ಬಗ್ಗೆ ಮಾತಾಡೋದಾದರೆ.
ಬ್ಲರ್ ಬಂದ್ಬಿಡುತ್ತಣ್ಣ, ಅದಕ್ಕೆ ನಾನು ಇದು ಮಾಡ್ತೀನಿ.
ಹಾಗಾಗಿರೋದ್ರಿಂದ ಕೋರ್ಟ್ ತೀರ್ಮಾನ ಮಾಡಲಿ. ಇದನ್ನು ನಮ್ಮ ಅಂಗಳಕ್ಕೆ ಬಂದು ಅವ್ರು ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವ್ರು ಬಂದು ನಮ್ಗೆ ಚರ್ಚೆ ಮಾಡಿದಾಗ ನಾವು ಏನು ಮುಂದಿನ ಏನು ಚರ್ಚೆ ಆಗತ್ತೆ ಅನ್ನೋದು ತಮಗೆಲ್ಲರಿಗೂ ತಿಳಿಸ್ತೀವಿ.
ಸರ್, ಕೋರ್ಟ್ಗೆ ಅವ್ರು ಏನ್ ಹೇಳಿದ್ದಾರೆ ಅಂದ್ರೆ, ನಾವು ಈ ವಿಚಾರವನ್ನ ವಾಣಿಜ್ಯ ಮಂಡಳಿಯಲ್ಲಿ ಇತ್ಯರ್ಥ ಮಾಡ್ಕೋತೀವಿ ಅನ್ನುವಂಥ ವಿಚಾರ ಹೇಳಿದ್ದಾರೆ ಸರ್.
Sir, court okay sir. ಹಾಂ, ನಿಮ್ಮ
ಸರ್, ಖಂಡಿತ ಅವ್ರು ನಮ್ಮ ಹತ್ರ ಬರಬೇಕು. ಅವ್ರು ಬಂದು ನಮಗೆ ಚರ್ಚೆ ಮಾಡಿದಾಗ ನಮ್ಮಲ್ಲಿ ಏನೇನಾಗಿದೆ, ಯಾರ್ಯಾರು ನೋವು ತಿಂದಿದ್ದಾರೆ, ಅವರೆಲ್ಲರ ಎದುರಿಗೆ ಚರ್ಚೆ ಮಾಡಿಬಿಟ್ಟು ಒಂದು ತೀರ್ಮಾನಕ್ಕೆ ಬರ್ತೀವಿ ಸರ್.
ಬಟ್ ಒಳಗಡೆ ಸಭೆನಲ್ಲಿ ಏನ್ ಸರ್, ಸಭೆನಲ್ಲಿ ಏನೆಲ್ಲ ಚರ್ಚೆ ಆಯ್ತು?
ವಾಣಿಜ್ಯ ಮಂಡಳಿಯಲ್ಲಿ
ಕ್ಷಮೆ ಕೇಳೋ ತನಕ ಬಿಡಲ್ಲ ಅಂತೇನೋ ಹೇಳಿ.
ಚರ್ಚೆಯಲ್ಲಿ ವಿಷಯ ಸರ್, ಕೋರ್ಟಲ್ಲಿ ಇರೋದ್ರಿಂದ ಬೇರೆ ಯಾರೇ ಇದರಿಂದ ಒಂದು ಸ್ಟೇಟ್ಮೆಂಟ್ ಆಗ್ಬೋದು, ಇನ್ನೊಂದು ಆಗ್ಬೋದು, ಅದು ಅಧಿಕೃತ ಆಗೋದಿಲ್ಲ. ನಾವು ಏನು ನಮ್ಮ ಚೇಂಬರ್ ಕಡೆಯಿಂದ ನಾವು ಏನು ಸ್ಟೇಟ್ಮೆಂಟ್ ಕೊಡ್ತೀವೋ ಅದನ್ನೇ ಅಧ್ಯಕ್ಷರಾಗಿ ಅದನ್ನೇ ಮುಖ್ಯವಾಗಿರುತ್ತೆ. ನಮ್ಗೆ ಕೆಲವು ಕೋರ್ಟ್ ಎವಿಡೆನ್ಸ್ ಆಗ್ತದೆ. ಯಾರ್ಯಾರೇನೋ ಮಾತಾಡಿದ್ದು ಅದು ಮೀಡಿಯಾದಲ್ಲಿ ಬಂದು ದಯವಿಟ್ಟು ನಿಮ್ಮೆಲ್ಲ ಕೇಳ್ಕೊಳ್ತಾ ಇದ್ರಿ, ಯಾರೇ ಸ್ಟೇಟ್ಮೆಂಟ್ ಕೊಟ್ಟಿದ್ರೆ ಅದು ನೀವು ಪರಿಗಣಿಸಬೇಡ ಅಂತೇಳಿ ಇದು ನಿಮ್ಮೆಲ್ಲರ ಮುಖಾಂತರ ನಾನು ತಿಳಿಸ್ತಾ ಇದ್ದೀನಿ
ಅಲ್ಲ ಸರ್, ಈಗ ಕೋರ್ಟ್ ಏನಾದ್ರು ಬೇಡ ಅಂದ್ರೆ?
ಸರ್, ಒಂದ್ ವೇಳೆ ಕ್ಷಮೆ ಕೇಳದೆ ಸಂಧಾನಕ್ಕೆ ಬಂದ್ರೆ ವಾಣಿಜ್ಯ ಮಂಡಳಿ ಸಂಧಾನದ ಮುಖಾಂತರ thug life ರಿಲೀಸ್ ಮಾಡೋದಕ್ಕೆ ಒಪ್ಕೋತೀರಾ?
ಸರ್. ಅದನ್ನೇ ಹೇಳ್ತಾ ಇದ್ವಿ. ಈಗ ನಮ್ಮ ಆಲ್ರೆಡಿ ನಮ್ಮ ಏನು kannada ಪರ ಸಂಘಟನೆಗಳಾಗ್ಬೋದು, ನಮ್ಮ ಕರ್ನಾಟಕದ ಜನತೆ ಆಗ್ಬೋದು, ಇದು ತೀಕ್ಷ್ಣವಾಗಿ ತಗೊಂಡಿದ್ದಾರೆ. ಭಾಷೆ ವಿಷಯ ಇದು, ಸಿನಿಮಾ ವಿಷಯ ಅಲ್ಲ. ಅದರಿಂದ ನಾವೆಲ್ಲರ ಜೊತೆಗೆ ಚರ್ಚೆ ಮಾಡಿನೇ ನಾವು ತೀರ್ಮಾನ ತಗೋಬೇಕಾಗತ್ತೆ ಸರ್.
ಈಗ ನೀವು ಸರ್
ಅಲ್ಲಲ್ಲ, ಈಗ ಚರ್ಚೆಯಲ್ಲಿ ಏನ್ ತೀರ್ಮಾನ ಆಯ್ತು ಅಂತ ಸರ್?
ಸರ್, ಇಷ್ಟೇ ಆಗಿರೋದು.
ಹಾಗಾದ್ರೆ
ಕೋರ್ಟಲ್ಲಿ ಏನಿದೆಯೋ ಮುಂದೆ ಹೋಗಿ ಅವರಾಗಿ ಅವ್ರ ಸಿನಿಮಾ ಬಗ್ಗೆ ಮುಂದೆ ಹೋಗಿದ್ದಾರೆ. ನಮ್ಮ ಹತ್ರ ಬಂದು ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಚರ್ಚೆ ಮಾಡಲಿ, ಯಾವುದೇ ರೀತಿ ಅವ್ರದ್ದು ಸ್ಪಂದನೆ ಬರುತ್ತೆ ತಿಳ್ಕೊಂಡು ಮುಂದಿನ ನಡ.
ಸರ್, ಅವ್ರು ಕ್ಷಮೆ ಕೇಳೋರಾಗಿದ್ರೆ ಸರ್ ಕ್ಷಮೆ ಕೇಳಬೇಕಾಗಿತ್ತು.
ಈಗ ನಾಳೆ
ಅವ್ರು ಸಂಧಾನಕ್ಕೂ ಬರ್ತಿರೋದು ಸರ್, ಇಲ್ಲಿ ಕ್ಷಮೆ ಕೇಳಕ್ ಬರ್ತಾ ಇಲ್ಲ.
ಸರ್, ಸಂಧಾನಕ್ಕೆ ಬಂದಾಗ ನಿಮ್ದು ಏನು ವಿಷಯ ಅಂತ ಕೇಳ್ತೀವಿ ಸರ್. ಇವಾಗ ಒಂದು ವಿಷಯ ಒಂದು ಸಾರಿ ಅಂತ ಹೇಳಿದ್ರೆ ನಾವು ಯಾವುದೇ ರೀತಿಯ ಮುಂದಿನ ನಡೆ ಅಂತ ಹೇಳ್ತೀವಿ.
ಕ್ಷಮೆ ಹೇಳ್ದೆ ಇದ್ರೆ ಏನಂತ ನಡೆ ಏನು?
ಈಗ ನಾಳೆ ಬೈ ಚಾನ್ಸ್ ನಿಮ್ ಜೊತೆ ಮಾತಾಡಿ ನಾಡಿದ್ದು ಸಿನಿಮಾ ರಿಲೀಸ್ ಮಾಡೋ ಅಂತಕ್ಕೆ ಏನಾದ್ರೂ ಮಾತುಕತೆ ಮಾಡಿ ಬೇರೆ ರೀತಿಯ ವಿಚಾರನ ಹೇಳಿದ್ರೆ ನೀವು ಒಪ್ತೀರಾ ಹೇಗೆ?
ಇಲ್ಲ ಸರ್, ಖಂಡಿತ ಇಲ್ಲ. ನಾವು ಅದು ಕ್ಷಮ ಕೇಳಲೇಬೇಕಂತೇಳಿ ನಮ್ಮೆಲ್ಲರ ನಿಲುವು ಸರ್ ಇದು.
ಅಥವಾ ಕ್ಷಮೆ ಕೇಳಲೇಬೇಕು ಅಂತ?
ಸರ್, ಅಲ್ಲ ಸರ್, ಅವರೇ ಸಿನಿಮಾ ಸಿನಿಮಾ ಬಿಡುಗಡೆ ಮಾಡಲ್ಲ ಅಂತ ಹೇಳ್ತಾ ಇದ್ರಂತಲ್ಲ ರಾಜ್ ಕಮಲ್
ಕ್ಷಮೆ ನಾವು ಭಿಕ್ಷೆ ಬೇಡಿ, ಕ್ಷಮೆ ಕೇಳಿ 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 ಇನ್ನೂ ಅವ್ರ ಭಿಕ್ಷೆ ಕಾಯ್ತಾ ಕೂತ್ಕೊಳ್ಳೋದ?
ಅಲ್ಲಲ್ಲ, ನಾವು ಯಾವುದೇ ರೀತಿ ಭಿಕ್ಷೆ ಬೇಡ್ತಾ ಇಲ್ಲ, ಅವ್ರು ಕೇಳ್ತಾ ಇಲ್ಲ.
ಅದ್ ಹಂಗೆ ಆಗಿದೆ ಸರ್ ಇವಾಗ.
ಅವರಾಗ ಅವ್ರು ಪೋಸ್ಟ್ಪೋನ್ ಮಾಡ್ಕೊಂಡು ಹೋಗಿದ್ದಾರೆ.
ಸರ್.
ಪುನಃ ಕ್ಷಮೆ ಕೇಳಿ ಕ್ಷಮೆ ಕೇಳಿ ಅಂದ್ರೆ ಅದ್ ಯಾವ ತರ ಸರ್?
ಅಲ್ಲಲ್ಲ
ಇವತ್ತು ಇವ್ರಿಗೆ ಮಾಡ್ತಾರೆ, ಇನ್ನೊಬ್ಬ ಇನ್ನೊಂದ್ಸತಿ ಇನ್ನೊಬ್ರು ಯಾರೋ
ಸರ್, ಕೋರ್ಟ್ ಏನೋ ಆದೇಶ
ಅಲ್ಲಮ್ಮ,
ಮಾತಾಡ್ತಾರೆ.
ಕೊಟ್ಟಿದೆ?
ಅವರು ನಮ್ಮ film ಚೇಂಬರ್ ಜೊತೆಗೆ ಚರ್ಚೆ ಮಾಡ್ತೀವಿ ಅಂತ
film ಚೇಂಬರ್ ಏನು ನಿರ್ಧಾರ ತಗೋಬೇಡಿ ಅಂತ ಏನಾರು ಹೇಳಿದಿರಾ
ತಗೊಳ್ಳಿ ಅಂತಾನೆ ಹೇಳಿದೆ, ನಿಮ್ ನಿರ್ಧಾರ
ಹೇಳಿದ್ದಾರೆ.
ಸರ್?
ಬಿಟ್ಟಿದ್ದು ಅಂತ
ಸರ್,
ಈಗ
ಹೇಳ್ಬೇಕು.
ಹೌದು
ಕೋರ್ಟಲ್ಲಿ ಆಗಿದ ವಿಚಾರದಲ್ಲಿ film ಚೇಂಬರ್ ಏನಾದ್ರೂ ಮಾತಾಡ್ಲೇಬಾರ್ದು ಅಂತ ಏನಾದ್ರು ನಿಮ್ಗೆ ಹೇಳಿದಾರ
ಕೋರ್ಟ್ ಕ್ಷಮೆ ವಿಚಾರನ ಮುಂದಿಟ್ಟಿದ್ದಾರೆ ಸರ್. ಆದ್ರೆ ಚೇಂಬರ್ ಕ್ಷಮೆ ವಿಚಾರಕ್ಕೆ ಬರ್ತಾನೆ ಇಲ್ವಲ್ಲ ನೀವೀಗ? ಹಾಗಾದ್ರೆ ತಮಿಳ್ ಸಿನಿಮಾನ ಕನ್ನಡಿಗರ ಅವ್ರೇನಾದ್ರು ಸಂಧಾನಕ್ಕೆ ಬಂದ್ರೆ ನೀವು ರಿಲೀಸ್ ರೆಡಿ ಇದ್ದೀರಾ ಹಾಗಾದ್ರೆ?
ಸರ್, ಬರ್ಲಿ ಸರ್, ಸಂಧಾನಕ್ಕೆ ಬರ್ಲಿ. ನಾವ್ ಏನ್ ತೀರ್ಮಾನ ಅಂತ ಆಮೇಲೆ ಹೇಳ್ತೀವಿ.
ಸರ್?
ಸರ್, ಮೊನ್ನೆಯಿಂದ ನೀವೇನ್ ಹೇಳ್ತಿದ್ದು ಸರ್ ಕ್ಷಮೆ ಅಂತ, ಇವಾಗ ಕ್ಷಮೆ ಅನ್ನೋ ಪದನೇ ಬರ್ತಾ ಇಲ್ವಲ್ಲ.
ಈಗ
ಸಂಧಾನಕ್ಕೆ ರೆಡಿ ಇದ್ದೀರಾ ನೀವೀಗ?
ಯಾರು ಸರ್ ಹೇಳಿದ್ದು?
ಚೇಂಬರ್
ಈಗಲೂ ಕ್ಷಮ ಕೇಳ್ತಾನೆ ಇದ್ವಿ.
ಎಲ್ಲಿ ಕ್ಷಮೆಯನ್ನು ಬರ್ತಾನೆ ಇಲ್ವಲ್ಲ ಸರ್?
ಯಾರು ಈಗ ಹೇಳ್ತಲ್ಲ ನಾನು.
ಕ್ಷಮೆ ಹೌದು ಸರ್, ನಾವ್
ಕೇಸ್ ಬಂದು ಕೋರ್ಟ್ ಮೇಲೆ ಇದೆ
ಅವ್ರು ಕ್ಷಮೆ
ಸರ್, ಈಗ ಒಂದು ಸ್ಪಷ್ಟ ಆಗಿದೆ ಸರ್.
ಸರ್, ಓಕೆ, ಅದನ್ನೆಲ್ಲ ಒಪ್ಕೊಳ್ಳೋಣ. ಸಿನಿಮಾ ವಿಚಾರ ಇರೋದು film ಚೇಂಬರ್ ಕಡೆನೇ
ಒಂದು ಸ್ಪಷ್ಟ ಆಗಿದೆ, ಅವರು ಕ್ಷಮೆ ಕೇಳೋ ರೀತಿ ಇದ್ದಿದ್ರೆ
ಹಾ,
ಹೈಕೋರ್ಟ್ ನಲ್ಲೇ ಕ್ಷಮೆ ಕೇಳ್ತಿದ್ರು.
ಇಷ್ಟರೊಳಗೆ ಸರಿ ಹೋಗ್ಬೇಕಿತ್ತು. ಅವರ ಮೊಂಡುತನ ಕೋರ್ಟಲ್ಲೂ ಕೂಡ ಮುಂದುವರೆದಿದೆ.
ಅದೇ ಕೋರ್ಟ್ ಅಲ್ಲಿ ಅವ್ರು ಹೇಳಿದ್ರು ಈಗೋ
ಆಯ್ತಾ? film ಚೇಂಬರ್ ಅಂಗಳಕ್ಕೆ ಬಿಟ್ಟಿದ್ದಾರೆ. ಈಗ ಒಂದು ವಾರದ ನಂತರ ಬೈ ಚಾನ್ಸ್ ರಿಲೀಸ್ ಮಾಡುವಂತ ಸಾಧ್ಯತೆಗಳು ಕೂಡ ಇದ್ರೆ
ಖಂಡಿತ ಇಲ್ಲ ಸರ್.
ಅಷ್ಟೇ.
ಯಾವುದೇ ರೀತಿ ನಮ್ಮ ಕರ್ನಾಟಕದ ಜನತೆಗೆ ಕ್ಷಮೆ ಕೇಳದೇನೆ ನಾವು ಯಾವುದೇ ರೀತಿ ರಿಲೀಸ್ ಮಾಡೋದು ಇಲ್ಲಿ ನಮ್ಮ ಎಲ್ಲ ಕನ್ನಡ ಪರ ಸಂಘಟನೆಗಳು ಒಪ್ತಾ ಇಲ್ಲ.
ಸರ್ ಇವಾಗ
ಆದ್ದರಿಂದ
ಹೇಳಿ.
ನಾವು ಯಾವುದೇ ತೀರ್ಮಾನ ಹೇಳೋಕ್ಕಾಗಲ್ಲ ಸರ್, ಚರ್ಚೆ ಆಗಲಿ.
ಸರ್.
ಸರ್, ಈಗ ಇವತ್ತೇನ್ ಚರ್ಚೆ ಆಯ್ತು ಸರ್?
ಈಗ ಸರ್, ಈಗ ಕೋರ್ಟ್ನಲ್ಲಿ ಸರ್, ಈಗ ನಾವ್ ಹೇಳ್ತೀರಾ ಸರ್, ಕೋರ್ಟ್ನಲ್ಲಿ film ಚೇಂಬರ್ ಯಾವುದೇ ನಿರ್ಧಾರ ತೆಗೆದುಕೊಳ್ಬಾರ್ದು ಅಂತ ಏನಾದ್ರು ಹೇಳಿದಾರ?
ಇವತ್ತಾಗಿರೋದು ಇಷ್ಟೇ ಸರ್. ಯಾರು ಇಲ್ಲ ಇಲ್ಲ,
ಮತ್ತೆ ಏನಾರು?
ಇಲ್ಲ, ಆ ಥರ ಡೈರೆಕ್ಷನ್ ಕೊಟ್ಟಿಲ್ಲ.
ಮತ್ತೆ
ಇಲ್ಲ, ಕೋರ್ಟ್ ಹೇಳಿರೋದು ವಾಣಿಜ್ಯ ಮಂಡಳಿ ಅವರೇ ಬಂದು ಹೇಳಿದ್ರು ವಾಣಿಜ್ಯ ಮಂಡಳಿ ಇತ್ಯರ್ಥ ಮಾಡ್ಕೋತೀವಿ ಅಂತ ಹೇಳ್ಬಿಟ್ಟು.
ಓಕೆ.
ವಾಣಿಜ್ಯ ಮಂಡಳಿ ಬಂದಮೇಲೆ ಅವ್ರು ಏನು ಮಾತಾಡ್ತಾರೆ, ಏನು ಇತ್ಯರ್ಥ ಅನ್ನೋದ್ರ ಮೇಲೆ ಮುಂದಿನ ನಮ್ಮ ಕಾರ್ಯಕಾರಿ ಸಮಿತಿಲೂ ಅದೇ ಆಗಿದೆ.
ಹ್ಮ್ ಹ್ಮ್
ಕಾರ್ಯಕ್ಕೆ ಅವ್ರು ಏನು ಬಂದು ಮಾತಾಡಿದ್ಮೇಲೆ ನಾವೇನು ಚರ್ಚೆ, ನಾವೆಲ್ಲರೂ ಕರೆದ್ಬಿಟ್ಟು ಚರ್ಚೆ ಮಾಡಿ ತೀರ್ಮಾನ ತಗೋಣ ಅಂತ ಹೇಳಿದ್ರು.
ಹಾ,
ಅವರು ಆ ಬಿಡುಗಡೆ ಮಾಡಬೇಕು ಅಂತ ಬರ್ತಾರೋ ಏನು ಮಾಡ್ತಾರೆ ಅನ್ನೋದು ಅದು ಆಮೇಲೆ. ಇವಾಗ ನಮ್ಮ ಕೋರ್ಟಲ್ಲಿ ಇಲ್ಲೆಲ್ಲ ನಾವು ಚರ್ಚೆ ಮಾಡಿದ ಪ್ರಕಾರ ಯಾರು ಬರ್ತಾರೆ ನಮಗೆ ಗೊತ್ತಿಲ್ಲ.
ಈಗ ಇನ್ನು ಯಾರು ಚರ್ಚೆಗೆ ಯಾರು ಬೇಕು ಸರ್? ಈಗ
ಅವ್ರು ಯಾರು ಬರ್ತಾರೋ ಅವರು ಸಿನಿಮಾಗೆ
ಇಲ್ಲ ಅಂದ್ರೆ 10ನೇ ತಾರೀಕು ಕೇಸಿದೆ, 10ನೇ
ಈಗ ಅವರೇ
ಸಂಬಂಧಪಟ್ಟವ್ರು ಬರ್ತಾರೆ ಸರ್.
ತಾರೀಕು
ನಾವು ರಿಲೀಸ್ ಮಾಡಕ್ ಬರಲ್ಲ ಅಂತ ಹೇಳ್ತಾ
ಸರ್
ಸರ್ ಆಯ್ತು, ಇಲ್ಲಿನ ವಿತರಕರ ಜೊತೆ
ಇದ್ರಂತಲ್ಲ ಕರ್ನಾಟಕದಲ್ಲಿ.
ಈಗ
ಮಾತಾಡಿದ್ರ ಕರ್ನಾಟಕದಲ್ಲಿ ರಿಲೀಸ್ ಮಾಡ್ತಾ ಇರುವಂತ ವಿತರಕನ ನಿಲುವೇನಾಗಿದೆ?
ಅಲ್ಲ, ವಿತರಕರೇ ಸರ್, ವಿತರಕರಿಂದಲೂ
ಅವರ ನಿಲುವೇನು ಇಷ್ಟೊತ್ತರಿಗೆ ಮಾತಾಡ್ಬೇಕಿತ್ತಲ್ಲ
ಸರ್
ನ್ಯಾಯಾಧೀಶರ ಒಂದು ಇದೇ ಮಾತೇನಿದೆ ಅಂದ್ರೆ ಕ್ಷಮೆ ಕೇಳೋ ನ್ಯಾಯಾಧೀಶರು
ಸರ್. ಈಗ ಈ 5ನೇ ತಾರೀಕಿಗೆ ರಿಲೀಸ್ ಮಾಡ್ಬೇಕಂತ ಈಗ ಅಡ್ವಾನ್ಸ್ ಕೊಟ್ಟಿದ್ದಾರೆ ಅನ್ನೋದು ಒಂದು ಸಮಸ್ಯೆ ಇತ್ತು ನಿಮ್ಗೆ. ಆ ವೆಂಕಟೇಶ್ ಅವರ ಹತ್ರ ಮಾತಾಡಿದ್ರೆ ಅವರ ನಿರ್ಧಾರ ಏನಾಗಿದೆ ಈ ಕ್ಷಣ?
ಸರ್ ಅವರು ನಿರ್ಮಾಪಕರೇ ನಾನು ರಿಲೀಸ್ ಮಾಡಲ್ಲ ಅಂದಾಗ ವಿತರಕ ಏನು ಸರ್ ಮಾಡ್ತಾರೆ? ಅವರೇ ಮಾಡೋದಿಲ್ಲ ಅಂತ ಅನೌನ್ಸ್ ಮಾಡಿದ್ದಾರೆ
ಸರಿ ರಮೇಶ್ ಅಣ್ಣ,
ಸರ್, ಆದ್ರೆ ಒಂದು ಸ್ಪಷ್ಟವಾಗಿದೆ ಹೈಕೋರ್ಟ್ನಲ್ಲಿ, ಅವರು ಕ್ಷಮೆ ಕೇಳೋದಕ್ಕೆ ಚೇಂಬರ್ಗೆ ಬರ್ತಾ ಇಲ್ಲ ಸರ್, ಸಂಧಾನಕ್ಕೆ ಬರ್ತಾ ಇರುವಂತದ್ದು. ಸೊ ಇಂಥ ಸಂದರ್ಭದಲ್ಲಿ ಅವ್ರು ಸಂಧಾನಕ್ಕೆ ಬರ್ತಾ ಇರೋದ್ರಿಂದ ವಾಣಿಜ್ಯ ಮಂಡಳಿ ಒಂದು ಗಟ್ಟಿ ನಿರ್ಧಾರಕ್ಕೆ ಬಂದಿಲ್ವಲ್ಲ ಸರ್?
ಕೇಳಿದ್ಮೇಲೆ ಸಂಧಾನ.
ಸರ್. ನಾವು ಗಟ್ಟಿ ನಿರ್ಧಾರನೇ ಹೇಳ್ತಾ ಇದ್ದೀವಿ ತಮಗೆ. ನಮ್ಮ kannada ಪರ ಸಂಘಟನೆಗಳಾಗ್ಬೋದು, ನಮ್ಮ ಕರ್ನಾಟಕದ ಜನತೆಗಾಗ್ಬೋದು, ಕ್ಷಮೆ ಕೇಳಿದ್ರೇನೆ ಸಂಧಾನ.
ಕ್ಷಮೆ ಕೇಳಲೇಬೇಕು ಅನ್ನೋದು ನಮ್ಮೆಲ್ಲರ ಒತ್ತಾಯ. ಇದು ಸಿನಿಮಾ ವಿಷಯ ಅಲ್ಲ, ಒಂದು ಭಾಷೆ ವಿಷಯ ಆಗಿರೋದು, ನಾಡಿನ ಸಮಸ್ಯೆ. ಇನ್ನೊಂದು ಏನೇ ಹೇಳೋದು ಇಷ್ಟಪಟ್ಟು ಅಂದ್ರೆ ಬೇರೆ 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 ವ್ಯಕ್ತಿಗಳು ಅವ್ರ ಇಂಡಿವಿಜುವಲ್ ಹೇಳಿಕೆಗಳು ಕೊಟ್ಟರೆ ಅದನ್ನು ನೀವು ಪರಿಗಣಿಸಬೇಡಿ. ಯಾಕಂದ್ರೆ ಕೋರ್ಟ್ ಮುಖಾಂತರ ಇದು ಇರೋದ್ರಿಂದ ಬೇರೆ ಹೇಳಿಕೆಗಳು ತಗೋಬೇಡಿ. ನಾವೇನು ಚೇಂಬರ್ ಕಡೆಯಿಂದ ಅಥೆಂಟಿಕ್ ಆಗಿ ನಾವು ಏನು ಒಂದು ನಿರ್ಧಾರ ಮಾಡ್ತೀವಿ, ಅದನ್ನೇ ಫೈನಲ್ ಆಗಿರುತ್ತೆ.
ಸರ್, ಸಂಧಾನಕ್ಕೆ kamal hassan ಬಂದ್ರೆ ಕನ್ಸಿಡರ್ ಮಾಡ್ತೀರಾ ಅಥವಾ ಅವ್ರ ಕಡೆಯವ್ರು ಯಾರಾದ್ರೂ ಬಂದ್ರೆ ಕನ್ಸಿಡರ್ ಮಾಡ್ತೀರಾ?
ಸರ್, ಯಾರು ಬರಲಿ.
ಈಗ ಕ್ಷಮೆ kannada ಬಗ್ಗೆ ಮಾತಾಡಿದ್ರು ಸರ್ kamal hassan. So ಈಗ ಯಾರೋ ಬಂದು ಸಂಧಾನಕ್ಕೆ ಕಳ್ಸಿರೋದನ್ನ ನೀವು ಹೆಂಗ್ ಅಕ್ಸೆಪ್ಟ್ ಮಾಡ್ತೀರಾ?
ಅವ್ರಿಗೆ ಅದನ್ನೇ ಹೇಳ್ತಾರೆ ಸರ್, ಅವ್ರ ಕಡೆಯಿಂದ ಒಂದು ಕ್ಷಮಾಪಣೆ ಬರ್ಲಿ.
ಅಲ್ಲಲ್ಲ ಸರ್, ಇಲ್ಲಿ ಚೇಂಬರ್ ಬರ್ತೀನಿ ಅಂತ ಹೇಳೋರಲ್ಲ.
ಬರ್ಲಿ ಸರ್.
kamal hassan ಬಂದ್ರೆ ಅಕ್ಸೆಪ್ಟ್ ಮಾಡ್ತೀರಾ ಅಥವಾ ಬೇರೆ ಯಾರಾದ್ರೂ ಬಂದ್ರೆ ಅಕ್ಸೆಪ್ಟ್ ಮಾಡ್ತೀರಾ?
ಸರ್, ಬೇರೆ ಯಾರೇ ಬಂದ್ರು ನಮ್ಮ ಡಿಮ್ಯಾಂಡ್ ಏನಂದ್ರೆ ಅವ್ರು ಕ್ಷಮೆ ಕೇಳಲೇಬೇಕು ನಮ್ಮ ಜನತೆಗೆ. ಅದಾದ ನಂತರ ಸಂಧಾನ.
ಸರ್, ಪ್ರತಿ ಬಾರಿ ಕೂಡ ನಿಮ್ಮ ಸಿನಿಮಾ ರಂಗದವರು ಬೇರೆ ಬೇರೆ ಭಾಷೆಯವರು ಇದೇ ರೀತಿಯಾಗಿ ಮಾಡ್ತಾ ಇದ್ದಾರೆ. ಮೊನ್ನೆ ಒಂದು ಇಶ್ಯೂ ಆಯಿತು, ಮತ್ತೆ ಇವರು ಮಾತಾಡ್ತಾ ಇದ್ದಾರೆ.
ಸರ್, ಈಗ
ನಿಮ್ ಕ್ರಮ ಏನು ಅಂತ? ನೀವು ಸರಿಯಾಗಿ ಸ್ಟ್ಯಾಂಡ್ ಅಲ್ಲಿ ಇಲ್ಲ, ಅದಕ್ಕೇನೆ ಈ ರೀತಿಯಾಗಿ
ಯಾವ ವಿಷಯ
ನಾವು
ಕ್ಷಮೆ ಕೇಳ್ತಾ ಇದ್ದೀವಿ ಪಕ್ಷದಿಂದ.
ಸರ್, ಒಂದ್ ಸೆಕೆಂಡ್ ಇಲ್ಲಿ ಕೇಳಿ ಸರ್.
ಕ್ಷಮೆ ಕೇಳಿ, ಕ್ಷಮೆ ಕೇಳಿ.
ಆರಂಭದಲ್ಲಿ ನೀವು ಕೋರ್ಟ್ ಕೇಸ್ ಪ್ರಕರಣ ಬಂದು ಕೋರ್ಟ್
ಮೇಡಮ್.
ಸರ್, ಒಂದು ನಿಮಿಷ, ಅವ್ರೇನು ಕೇಳ್ತಾರೆ?
ನೀವು ಎಲ್ಲರಿಗೂ ಕೂಡ ಬೇಡ್ಕೋತಾ ಇದ್ದೀರಾ ಹೊರತು ಅವರು ಕ್ಷಮೆ ಕೇಳೋ ತರ ನೀವು ಸ್ಟ್ಯಾಂಡ್ ಅಲ್ಲಿ ನಿಲ್ತಾ ಇಲ್ಲ.
ಇಲ್ಲ. ನೀವು ರಾಂಗ್ ಆಗಿ ತಿಳ್ಕೊಂಡಿದ್ದೀರಾ. ಇದನ್ನ ನಮಗೆ ಕೆಲವು ನಿಯಮಗಳಿರ್ತವೆ, ನಿಯಮಾವಳಿಗಳಿದೆ. ನಮ್ಮ film ಚೇಂಬರ್ ಅನ್ನೋದು ನಮ್ಮ ಸ್ಟೇಟಿಗೆ ಸೀಮಿತ ಅಲ್ಲ, ನಾಲ್ಕು ಸ್ಟೇಟ್ಗೂ ನಮ್ಗೆ ಸಂಬಂಧಪಟ್ಟಿರ್ತದೆ. ನಾವು ಇದನ್ನೆಲ್ಲ
ಸರ್, ಈಗ ನಿನ್ನೆ ರಾತ್ರಿ ನಾಲ್ಕು ಸ್ಟೇಟ್ಗೂ ಸಂಬಂಧಪಟ್ಟಿರುತ್ತೆ. ನಿನ್ನೆ ರಾತ್ರಿ south Indian film
ಅದೇ ಸರ್, ಅವ್ರಿಗೂ ಉತ್ತರ
rules ಮೇಲೆ ಲೈಸೆನ್ಸ್ ಇರ್ತದೆ.
South Indian
ಅಲ್ಲ, ತಮಿಳ್ ಇಂಡಸ್ಟ್ರಿಗೆ ಇಲ್ಲ ಅಂತಂದ್ರೆ ನಮ್ಗೆ ಯಾಕೆ? ಯಾಕಂದ್ರೆ ಅಲ್ಲೂ ಈಗ ಇದೆಲ್ಲ ಬೆಳವಣಿಗೆ ಆಗ್ತಿದೆ. kannada ಸಿನಿಮಾಗಳನ್ನ ಬ್ಯಾನ್ ಮಾಡ್ಬೇಕು ಅಂತ ಅಲ್ಲಿ ಸೋಷಿಯಲ್ ಮೀಡಿಯಾದೆಲ್ಲ ಓಡಾಡ್ತಿದೆ.
ಹೌದು ಸರ್.
ನಿನ್ನೆ ರಾತ್ರಿ South Indian film chamber association ಕೂಡ ಅವ್ರ ಜೊತೆ ಮಾತುಕತೆ ನಡೆಸುವಂತ
sir, ನಿಮ್ಮ action ಮಾತಾಡೋಕ್ ಭಯ ಪಡ್ತಾರೆ. ನೀವು ಪ್ರತಿದಿನ ಕ್ಷಮೆ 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 ಅಷ್ಟೇ ಆಗಿದೆ. ಸರ್, ಒನ್ ವೀಕ್ ಇಂದ ನಾವು ಬರ್ತಾ ಇದೀವಿ.
ಕೋರ್ಟಲ್ಲಿ ಕ್ಷಮೆ ವಿಚಾರ ಬಂದಿದೆ, ಆದ್ರೆ ವಾಣಿಜ್ಯ ಮಂಡಳಿ ಒಂದು ದಿಟ್ಟವಾದ ನಿರ್ಧಾರಕ್ಕೆ ಬರ್ತಾ ಇಲ್ಲ, ಹೆಂಗೆ ಸರ್?
ಒನ್ ವೀಕ್ ಇಂದ
ಸರ್, ನಾವು ಅದನ್ನೇ ಹೇಳ್ತಿರೋದು ಸರ್. ನಾವು ಸಿನಿಮಾ ಬಿಡಲ್ಲ ಅವ್ರು ಸ್ಟಾಪ್ ಮಾಡ್ತಾರೆ.
ಇಲ್ಲ ಸರ್, ಈ ವಿಚಾರದಲ್ಲಿ ವಾಣಿಜ್ಯ ಮಂಡಳಿ ಗೊಂದಲದಲ್ಲಿದೆ ಸರ್. ಈ ವಿಚಾರದಲ್ಲಿ ವಾಣಿಜ್ಯ ಮಂಡಳಿ ಗೊಂದಲ, ಅದ್ರಲ್ಲಿ ಎರಡು ಮಾತಿಲ್ಲ ಸರ್.
ಆರಂಭದಲ್ಲಿ ನೀವು ಹೇಳಿದ್ರಿ ಕೋರ್ಟ್ ಕೇಸ್ ನಡೀತಾ ಇದೆ, ನಾವು ಯಾವುದೇ ನಿರ್ಧಾರ ತಗೊಳಕ್ಕಾಗಲ್ಲ ಅಂತ ಒಂದು ಪಾಯಿಂಟ್. ಈಗ ಹೇಳ್ತಾರೆ ಕ್ಷಮೆ ಕೇಳೋದು ತಗೊಳಲ್ಲ ಅಂತ ಹೇಳಿ. ಎರಡರಲ್ಲಿ ಒಂದು ನಿರ್ಧಾರ ಹೇಳಿ ಸರ್. ಕ್ಷಮೆ ಕೇಳಿದ್ರೆ
ಸರ್, ಅಲ್ಲಲ್ಲ, ನಾವು ಮೊದಲಿಂದ ನಮ್ಮ ನಿಲುವು ಇಷ್ಟೇ. ಏನು ನಾವು kannada ಪರ ಸಂಘಟನೆಗಳ ಜೊತೆಗೆ ಇದ್ಕೊಂಡು ಇವತ್ತು ಅದೇ ನಿಲುವಿದೆ. ಯಾವುದೇ ರೀತಿಯ ಸಂಧಾನ ಹೋಗ್ತಾ ಇಲ್ಲ. ಅವರಾಗೆ ಅವರು
ಸರ್, ಈಗ kamal hassan ಅವರು ಕ್ಷಮೆ ಕೇಳಬೇಕು ಅನ್ನುವಂತ ಒತ್ತಾಯ ನಿಮ್ಮಲ್ಲಿದೆ. ಈಗ ಅವರು ಮಾತುಕತೆಗೆ ಬರೋದಕ್ಕಿಂತ ಮುಂಚೆನೆ ಕ್ಷಮೆ ಕೇಳಿ ಮಾತುಕತೆಗೆ ಬರ್ಬೇಕಾ ಅಥವಾ ಮಾತುಕತೆಗೆ ಬಂದು ನಿಮ್ಮ ಹತ್ರ ಮಾತಾಡಿ ಆಮೇಲೆ ಕ್ಷಮೆ ಅಲ್ಲ, ಕ್ಷಮೆ ಕೇಳಿ ಆಮೇಲೆ ಚರ್ಚೆಗೆ ಬಂದು
ಬಂದು ಕೇಳಿ ಚರ್ಚೆ ಮಾಡಿ.
ಸರ್, ಕನ್ನಡಿಗರ ಮನಸ್ಸಿಗೆ ನೋವಾಗಿದೆ. ಚರ್ಚೆ ಇನ್ನೇನ್ ಸರ್ ಚರ್ಚೆ? ಫಸ್ಟ್ ಅವ್ರು ಕ್ಷಮೆ ಕೇಳ್ಬೇಕು, ಕನ್ನಡಿಗರ ಮನಸ್ಸಿಗೆ ನೋವಾಗಿದೆ. ನೀವು ಮೊನ್ನೆ ನಾವು ಬಂದು ಹೇಳ್ತಾ ಇದ್ರು, ಅವ್ರು ಯಾವುದೇ ಕಾರಣಕ್ಕೂ kamal hassan ಅವರ ಸಿನಿಮಾನ ಈ ಬಿಡುಗಡೆ ಮುಂದಿನ ದಿನ thug life ಅಷ್ಟೇ ಅಲ್ಲ, ಬೇರೆ ಸಿನಿಮಾಗಳು ಕೂಡ ರಿಲೀಸ್ ಆಗ್ಬಾರ್ದು ಅಂತ ನಿನ್ನೆ ಬಂದು ನೀವು ಒಪ್ಕೊಂಡ್ರಿ. ನಿನ್ನೆ kannada ಪರ ಇವ್ರು ಬಂದಾಗ ಇವತ್ತು ನೀವು ಕ್ಷಮೆ ಕೇಳಿ ಅಂತ ಹೇಳ್ತಾ ಇದ್ದೀರಾ.
ಸರ್, ಮೇಡಮ್,
ಸರ್, ಎಲ್ಲರಿಗೂ ಈಸಿ ಆಗ್ಬಿಟ್ಟಿದೆ ಸರ್. ಮತ್ತೆ
ಇದು ಕೆಲವು ಕಟ್ಟುಪಾಡುಗಳಿಗೆ ನಾವು ಇರಬೇಕಾಗತ್ತೆ. ಅದನ್ನ ನೋಡೇನೆ ನಾವು ಒಂದು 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 ಜವಾಬ್ದಾರಿ ಸ್ಥಾನ ಇದು. ಅದಕ್ಕೆ ತಕ್ಕ ಕೆಲವು ಇದಿರ್ತವೆ, ಅದಕ್ಕೆ ತಕ್ಕಲ್ಲೇ ನಾವು ಮಾತಾಡ್ಬೇಕಾಗತ್ತೆ.
ಹಂಗಾರೆ ಅಲ್ಲೆಲ್ಲ
ಏಕಾಏಕಿ ನಾವು ಬ್ಯಾನ್ ಮಾಡ್ಕೊಡ್ತೀವಿ, ಯಾವ್ದು ಬಿಡೋದೇ ಇಲ್ಲ, ಅದು ಇದು ಅನ್ನೋದಕ್ಕೂ ನಮ್ಮ ಅಧಿಕಾರ ಇದೆ.
ತಮಿಳ್ನಾಡು film ಚೇಂಬರ್ ಕಟ್ಟುಪಾಡುಗಳೆಲ್ಲ ಇಲ್ವಾ?
ಸರ್, ತಮಿಳುನಾಡಲ್ಲಿ kamal hassan ಅವರ ವಿಚಾರವಾಗಿ ಸಪೋರ್ಟ್ ಕಲಾವಿದರೆಲ್ಲ ಸಪೋರ್ಟ್ ಮಾಡಿರುವಂತ ಒಂದು ಪೋಸ್ಟ್ ಓಡಾಡ್ತಾ ಇದೆ, ವೈರಲ್ ಆಗ್ತಿದೆ. ಕನ್ನಡದಲ್ಲಿ ಕಲಾವಿದರು ಸಪೋರ್ಟ್ ಮಾಡ್ತಾ ಇಲ್ಲ ಅನ್ನೋ ಒಂದು ಸಮಸ್ಯೆ ಇದೆ.
ಸರ್.
ಅದ್ರ ಬಗ್ಗೆ ಏನಾದ್ರು ಮಾತಾಡಿದ್ರ ಸಭೆಯಲ್ಲಿ? ಚರ್ಚೆ ಆಯ್ತಾ? ಇಲ್ಲಿನ ಕಲಾವಿದರು ಏನ್ ಮಾಡ್ತಾ ಇದ್ದಾರೆ?
ಖಂಡಿತ ಖಂಡಿತ ಎಲ್ಲಾ ಕಲಾವಿದರು ನಮ್ಮ ಜೊತೆಗೆ ಬರ್ತಾರೆ ಸರ್.
ಸರ್, ಕಲಾವಿದರು ಸರ್, ಇದೇ ಪರಿಸ್ಥಿತಿ ಕನ್ನಡದ ಯಾರಾದ್ರೂ ಒಬ್ಬ ನಟ ಮಾತಾಡಿದ್ರೆ ತಮಿಳ್ನಾಡು ಚೇಂಬರ್ ನನ್ನ ಪ್ರಕಾರ ಸರ್ ಇಷ್ಟೊತ್ತಿಗೆ ಕ್ಷಮೆ ಕೇಳದ ಹೊರತು ನಾವು kannada ಸಿನಿಮಾ ರಿಲೀಸ್ ಮಾಡಲ್ಲ ಅಂತ ಗಟ್ಟಿ ನಿರ್ಧಾರ ಮಾಡ್ತೀವಿ ಸರ್. ಆ ಕೆಲಸ ನಮ್ಮಲ್ಲಿ ಆಗ್ತಾ ಇಲ್ಲ ಯಾಕೆ?
ಸರ್, ಅದನ್ನೇ ಈಗ ನಾವು
ಆಗ್ತಾ ಇಲ್ವಲ್ಲ ಸರ್, ಒಂದೊಂದು ಕ್ಷಣಕ್ಕೂ ಎರಡೆರಡು ಮೂರು ಬರ್ತಾರೆ.
ಈಗ ಅವರೇ ರಿಲೀಸ್ ಮುಂದಕ್ಕೆ ಹಾಕೊಂಡು
ನಮ್ಮ ಒತ್ತಾಯ ನಿಮ್ಮ ಬಲವಂತಕ್ಕೆ ನೀವು ಹ್ಞೂ ಅಂತ ಇದೆ ಸರ್.
ಹೇಳಿದಾರಲ್ಲ ಪರ್ಮಿಷನ್, ನಾಳೆ ಬಂದ್ಬಿಟ್ರು ಮಾತಾಡ್ತಾರೆ ಅಂತ
ರಿಲೀಸ್ ಅವರೇ ಮುಂದಕ್ಕೆ ಹಾಕೊಂಡ್ರು, ನಾವು ಅವರೇ ಮುಂದಕ್ಕೆ ಹಾಕೊಂಡ್ರು.
ಅವರೇ ವಾಪಸ್ ತಗೊಂಡಿದ್ದಾರೆ.
ಸರ್, ಕೋರ್ಟ್ ಏನ್ ಹೇಳಿದೆ ಗೊತ್ತಾ ಸರ್? ಕ್ಷಮೆ ಕೇಳದ ಹೊರತು 10ನೇ ತಾರೀಕುವರೆಗೂ ರಿಲೀಸ್ ಮಾಡೋಲ್ಲ ಅಂತ ಹೈಕೋರ್ಟ್ ಹೇಳಿರುವಂತದ್ದು.
ಕ್ಷಮೆ ಕೇಳಲಿ
ಹೈಕೋರ್ಟ್ ಹೇಳಿದೆ, ಹೈಕೋರ್ಟ್ ಅದನ್ನೇ ಹೇಳಿದೆ ಸರ್.
ಮಾಡ್ಬೇಡಿ ಅಂತ ಹೇಳಿಲ್ಲ.
ಕ್ಷಮೆ ಕೇಳದ ಹೊರತು ಅಂತ ಹೇಳಿದೆ ಸರ್. ಕ್ಷಮೆ ಕೇಳದ ಹೊರತು ಮೆನ್ಷನ್ ಮಾಡಿದ್ರೆ ಹೈಕೋರ್ಟ್.
ಡೇಟ್ ತಗೊಂಡ್ರು, ನಮಗೆ ಒಂದೇ ಮಾತು ಕ್ಷಮೆ.
ಅದು ನಾಳೆ ಒಂದು ವಾರ ಅಂದ್ರೆ ಈಗ ನಾಳೆ
ಸರ್, ಅಡ್ಜಸ್ಟ್ ಮೇಲೆ ಅವರ ಕ್ಷಮೆ ಕೇಳ್ಬಿಟ್ಟು ನಮಗೆ ಸಮಾಧಾನ ಆಮೇಲೆ ಮಾತಾಡ್ತೀವಿ ಸರ್, ಮಾತಾಡ್ತೀವಿ.
Sir, last question. ನೆಲ, ಜಲ, ಭಾಷೆ ವಿಚಾರದಲ್ಲಿ ಕನ್ನಡಿಗರು ಯಾರನ್ನೇ ಸಹಿಸಿಕೊಳ್ಳೋ ಮಾತೇ ಇಲ್ಲ ಅಂತ ಸ್ಪಷ್ಟ ಹೈಕೋರ್ಟ್ ಅಷ್ಟೊಂದು ಸ್ಪಷ್ಟ ನೀವು ಚೇಂಬರಲ್ಲಿ ಯಾಕಿಲ್ಲ ಅನ್ನುವಂಥದ್ದು.
ಸರ್, ಕೂತ್ಕೊಳ್ಳಿ ಸರ್, ಒಂದ್ ಸ್ವಲ್ಪ.
ಆಚೆ ಈಚೆ, ಆಚೆ ಈಚೆ.
ಲೈಟ್ ಯಾರು ಮಾಡಿದ್ದೀರಾ?
ಯಾಕೆ?
ಸ್ವಾಗತಿಸ್ತೀವಿ.
ಹಾ.
ಯಾವುದೇ ಒಂದು ವಿಷಯ ಬಂದಾಗ ಸರ್, ಯಾವುದೇ ವಿಷಯ ಬರಲ್ಲ.
ಸರ್, ಅಧ್ಯಕ್ಷರೇ, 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 ಸಿನಿಮಾ ರಿಲೀಸ್ ವಿಚಾರವಾಗಿ ಏನಾದ್ರೂ ವಾಣಿಜ್ಯ ಮಂಡಳಿಗೆ ಒತ್ತಡ ಇದೆಯಾ ಸರ್?
ಕರ್ನಾಟಕದಲ್ಲಿ ಇಂಡಸ್ಟ್ರಿ ಇದೆ, ಇರ್ತೀವಿ.
ಇದೆಯಾ?
ಯಾವ್ದಾದ್ರು ಹೊರಗಡೆ ಏನಾದ್ರು ಒತ್ತಡ ಇದೆಯಾ ಸರ್?
ಯಾರು ಒತ್ತಡ ಮಾಡ್ತಾ ಇಲ್ಲ.
ಯಾಕಂದ್ರೆ ಒಂದೊಂದು ದಿನಕ್ಕೂ ಹೇಳಿಕೆಗಳು ಬದಲಾಗ್ತಾ ಇದಾವೆ ಸರ್. ಏನಾದ್ರು ಒತ್ತಡ ಇದೆಯಾ?
Film chamber ವಿಚಾರದಲ್ಲಿ ಕಟ್ಟುಪಾಡುಗಳಿದೆ ಅಂತ ನೋಡೋದಾದ್ರೆ ಈಗ ಒಂದು ವಾರದಿಂದ ನಮ್ಮ ಹೋರಾಟಕ್ಕೆ ಬೆಲೆನೇ ಇಲ್ವಲ್ಲ ಹಾಗಾದ್ರೆ?
ಯಾಕೆ ಸರ್ ಬೆಲೆ ಇಲ್ಲ?
ಈಗ ಕಟ್ಟುಪಾಡು ಈಗ ಸಿನಿಮಾ ಚೇಂಬರು, ನಾಲ್ಕೈದು ಇಂಡಸ್ಟ್ರಿ ಅಥವಾ ಕಟ್ಟುಪಾಡಿದೆ ಅಂತಂದ್ರೆ
ಅರ್ಥವೇ ಇಲ್ಲದ ಸಭೆ, ಅರ್ಥವೇ ಇಲ್ಲದ ಮಾತುಗಳು ಸರ್ ಇದು.
ಎಲ್ಲ ಜನ ಕಾರ್ಮಿಕರ ಪರಿಷತ್ ಅವರು,
ಒಂದ್ ನಿಮಿಷ, ಒಂದ್ ನಿಮಿಷ.
ಕೇಳಿ ಕೇಳಿ ಒಂದು
ಕೇಳಿ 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 ಸರ್. ಕೂತ್ಕೊಳ್ಳಿ ಅಧ್ಯಕ್ಷರೇ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಧ್ಯಕ್ಷರೇ.
ಸರ್, ಒಂದು ಕ್ಲಿಯರ್ ಮೆಸೇಜ್ ಕೊಡಿ. ಫಸ್ಟ್ ಸಾರಿ, ಆಮೇಲೆ ಸಂಧಾನ ಅನ್ನುವಂಥದ್ದು.
ಖಂಡಿತ ಸರ್, ಫಸ್ಟ್ ಸಾರಿ, ಆಮೇಲೆ ಸಂಧಾನ.
ಸಾರಿ, ನೀವು ಯಾರ ಜೊತೆ ನಾವು ಭೇಟಿನೇ ಮಾತಾಡಲ್ಲ, ಭೇಟಿನೇ ಮಾಡಲ್ಲ, ಮಾತಾಡಲ್ಲ ಅನ್ನೋದು ಕರೆಕ್ಟ್ ಕ್ಲಿಯರ್ ಹೇಳಿ.
ಹೌದು ಸರ್.
ಸರ್, ನಿಮ್ಮ
ಸರ್, ಈಗ ಗೊಂದಲ ಬೇಡ, ಒತ್ತಿರ ಒತ್ತಡ. ಇದು ಪತ್ರಿಕಾ ಪ್ರಕಟಣೆ ನಮ್ಮ ನಿಲುವು, ವಾಣಿಜ್ಯ ಮಂಡಳಿ. ಕಲಾವಿದರಾದ ಶ್ರೀ kamal hassan ಅವರ ನಟನೆ ಮತ್ತು ನಿರ್ಮಾಣದ thug life ಚಿತ್ರದ ಪ್ರಮೋಷನ್ ಚೆನ್ನೈನಲ್ಲಿ ನಡೆದ ಸಂದರ್ಭದಲ್ಲಿ ಬಳಸಿದ ಪದ ಅಂದರೆ ತಮಿಳಿನಿಂದ kannada ಹುಟ್ಟಿತು ಎಂಬ ಹೇಳಿಕೆ ಕರ್ನಾಟಕದ ಸಮಸ್ತ ಜನತೆಯಲ್ಲಿ ಆತಂಕ ಸೃಷ್ಟಿಸಿತ್ತು. ಈ ವಿಷಯದಲ್ಲಿ ರಾಜ್ಯದ kannada ಪರ ಹೋರಾಟಗಾರರು, ಸಂಘ ಸಂಸ್ಥೆಗಳು ಶ್ರೀ kamal hassan ರವರು ಬಳಸಿದ ಪದವನ್ನು ವಾಪಸ್ ಪಡೆದು ಬೇಷರತ್ ಕ್ಷಮೆ ಯಾಚಿಸಬೇಕು, ತದನಂತರವೇ ಅವರ ಚಿತ್ರ ಕರ್ನಾಟಕದಲ್ಲಿ ಬಿಡುಗಡೆ ಆಗಬೇಕೆಂದು ಒತ್ತಾಯಿಸಿದ ಮೇರೆಗೆ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯು ಕರ್ನಾಟಕ ಜನತೆಯ ಮಾತಿಗೆ ಒತ್ತು ಕೊಟ್ಟು ಉಭಯ ರಾಜ್ಯಗಳು ಮಾತೃ ಸಂಬಂಧದಲ್ಲಿ ಇರಬೇಕು ಮತ್ತು ವ್ಯವಹರಿಸಬೇಕು ಎಂಬ ಉದ್ದೇಶದಿಂದ ದಿನಾಂಕ 30/5/2025ರಂದು ಶ್ರೀ kamal hassan ಅವರಿಗೆ ಪತ್ರದ ಮೂಲಕ ಬಳಸಿದ ಪದ ಬಳಕೆಯನ್ನು ವಾಪಸ್ ಪಡೆದು ಕ್ಷಮೆ ವ್ಯಕ್ತಪಡಿಸಲು ಮನವಿ ಮಾಡಿತ್ತು. ಈ ವಿಷಯವು ಸರ್ಕಾರದ ಗಮನಕ್ಕೂ ಬಂದು ಸರ್ಕಾರ ಸಹ ಸಾಮರಸ್ಯ ಮತ್ತು ತಿಳಿ ವಾತಾವರಣದಲ್ಲಿ ಮುಂದುವರಿಯುವ ಸಂದೇಶವನ್ನು ವಾಣಿಜ್ಯ ಮಂಡಳಿಗೆ ನೀಡಿತ್ತು. ಈ ಮಧ್ಯೆ ಶ್ರೀ kamal hassan ಅವರ ಸಂಸ್ಥೆ ಘನ ಉಚ್ಚ ನ್ಯಾಯಾಲಯದಲ್ಲಿ ರಿಟ್ ಪಿಟಿಷನ್ ಸೋಂಟು ಸಲ್ಲಿಸಿ ಚಿತ್ರ ಬಿಡುಗಡೆ ಅವಕಾಶ ಮತ್ತು ಪೊಲೀಸ್ ರಕ್ಷಣೆ ಕೋರಿದ್ದು, ಸದರಿ ದಾವೆಯು ಈ ದಿನ 3/6/25ರಂದು ವಿಚಾರಣೆಗೆ ಬಂದಿರುತ್ತದೆ. ಈ ದಾವೆಯಲ್ಲಿ ವಾಣಿಜ್ಯ ಮಂಡಳಿಯು ಐದನೇ ಪ್ರತಿವಾದಿಯಾಗಿದೆ. ಘನ ಉಚ್ಚ ನ್ಯಾಯಾಲಯದಲ್ಲಿ ವಾದಿಗಳ ವಾದವನ್ನು ಆಲಿಸಿದ ನ್ಯಾಯಮೂರ್ತಿಗಳು ರಾಜ್ಯದ ಜನತೆಯ ಆಶೋತ್ತರವಾದ ಪದ ಬಳಕೆಯನ್ನು ವಾಪಸ್ ಪಡೆಯುವುದು ಮತ್ತು ಕ್ಷಮೆಯನ್ನು ಕೋರುವುದು ಸೂಕ್ತ ಎಂಬ ಅಭಿಪ್ರಾಯ ವಿಚಾರಣೆ ಸಂದರ್ಭದಲ್ಲಿ ಬರಲಾಗಿತ್ತು. ಆದರೆ ದಾವೆ ಸಲ್ಲಿಸಿದವರೇ ಒಂದು ವಾರ ತಾವೇ ದಾವೆ ಮುಂದೂಡಲು ಕೋರಿದ ಮೇರೆಗೆ ಪ್ರಕರಣವನ್ನು 16/10/25ಕ್ಕೆ ಮುಂದೂಡಿದೆ. ದಾವೆ ಸಲ್ಲಿಸಿದ ವಾದಿಗಳು 10/6 ಕ್ಷಮಿಸಿ, ದಾವೆ ಸಲ್ಲಿಸಿದ ವಾದಿಗಳು ಚಿತ್ರ ಬಿಡುಗಡೆ ಮಾಡುವುದಿಲ್ಲ ಎಂಬ ಹೇಳಿಕೆಯನ್ನು ನ್ಯಾಯಾಲಯದಲ್ಲಿ ನೀಡಿರುತ್ತಾರೆ. ನ್ಯಾಯಾಲಯದ ಆದೇಶ ನಮಗೂ ಇನ್ನೂ ಬರಬೇಕಾಗಿದೆ. ಈ ಸಂಬಂಧ ಇಂದು 3/6/2025ರಂದು ವಾಣಿಜ್ಯ ಮಂಡಳಿಯ ತುರ್ತು ಕಾರ್ಯಕಾರಿ ಸಮಿತಿ ಸಭೆ ನಡೆದಿದ್ದು, ಈ ಸಭೆಯಲ್ಲಿ ದಿನಾಂಕ 30/5/25ರಂದು ಶ್ರೀ kamal hassan ಅವರಿಗೆ ಬರೆದ ಮತ್ತು ಪತ್ರ ಮತ್ತು ಶ್ರೀ kamal hassan ಅವರು ಇಂದು 3/6/25ರಂದು ವಾಟ್ಸಪ್ ಮೂಲಕ ಉತ್ತರಿಸಿದ ಪತ್ರವನ್ನು ಸಭೆಯ ಗಮನಕ್ಕೆ ತರಲಾಯಿತು. ಇಂದಿನ ದಾವೆಯಲ್ಲಿ ಹಾಜರಿದ್ದ ಮಂಡಳಿಯ ಪರ ವಕೀಲರು ಸಭೆಯಲ್ಲಿ ಹಾಜರಾಗಿ ವಿಚಾರಣಾ ಅಂಶಗಳನ್ನು ಸಭೆಯ ಗಮನಕ್ಕೆ ತಂದರು. ಸಭೆಯು ಶ್ರೀ kamal hassan ಅವರ ಪತ್ರದಲ್ಲಿ ರಾಜ್ಯಗಳು ಸಹೋದರ ಹೊಂದಾಣಿಕೆ, ಸಹಬಾಳ್ವೆ, ಪ್ರೀತಿ, ವಿಶ್ವಾಸ ಎಲ್ಲವನ್ನು ಪ್ರಸ್ತಾಪ ಮಾಡಿರುತ್ತಾರೆ. ನಾವು ಸಹ ಅವರ ಆಸೆಯಂತೆ ಕರ್ನಾಟಕದ ಜನತೆ ನೆರೆ ರಾಜ್ಯಗಳ ಜೊತೆ ಪ್ರೀತಿ ವಿಶ್ವಾಸವನ್ನೇ ಬಯಸುತ್ತೇವೆ ಎಂಬ ಅಭಿಪ್ರಾಯ ಸಭೆಯು ವ್ಯಕ್ತಪಡಿಸಿತು. ರಾಜ್ಯದ ಸಂಘ ಸಂಸ್ಥೆಗಳು, ಪ್ರತಿಭಟನಾಕಾರರು, ಸಮಸ್ತ ಜನತೆ ಬಯಸುತ್ತಿರುವುದು ಇಷ್ಟೇ. ಅವರು ಬಳಸಿದ ಪದ ವಾಪಸ್ ಪಡೆಯಬೇಕು ಮತ್ತು ಬೇಷರತ್ ಕ್ಷಮೆ ವ್ಯಕ್ತಪಡಿಸಬೇಕು ಎಂಬ ನಿರ್ಣಯವನ್ನು ತೆಗೆದುಕೊಂಡಿದ್ದೆವು. ಈ ವಿಷಯವೇ ಬಹಳ ಗಂಭೀರವಾಗಿ ಉಚ್ಚ ನ್ಯಾಯಾಲಯದಲ್ಲಿ ಚರ್ಚೆಯಾಗಿರುತ್ತದೆ. ಆದ್ದರಿಂದ ಸದರಿಯವರು ಬಳಸಿರುವ ಪದವನ್ನು ವಾಪಸ್ ಪಡೆದು ಕ್ಷಮೆ ಯಾಚಿಸುವಂತೆ ವಾಣಿಜ್ಯ ಮಂಡಳಿಯು ಇಂದಿನ ಸಭೆಯಲ್ಲಿ ತೀರ್ಮಾನ ತೆಗೆದುಕೊಂಡಿರುತ್ತದೆ. ಸದರಿಯವರು ವಾಣಿಜ್ಯ ಮಂಡಳಿಯ ಜೊತೆ ಚರ್ಚಿಸಲು ಬಯಸಿದರೆ ಮುಂದಿನ ದಿನಗಳಲ್ಲಿ ಯಾರು ಸದರಿಯವರು ಅಂದರೆ ಅವರೇ ಇಷ್ಟಪಟ್ಟು ವಾಣಿಜ್ಯ ಮಂಡಳಿಯನ್ನು ಸಂಪರ್ಕ ಮಾಡಿ ನಾವು ನಿಮ್ಮ ಜೊತೆ ಬಂದು ಮಾತುಕತೆ ಆಡ್ತೀವಿ, ನಿಮ್ಮ ಏನಿದೆಯೋ ಅದನ್ನೆಲ್ಲ ನಾವು ಕೇಳ್ತೀವಿ ಅನ್ನೋದಾದರೆ ಅವ್ರು ಬರೋದಾದರೆ ನಮ್ಮ ಅಭ್ಯಂತರ ಇಲ್ಲ, ಚರ್ಚಿಸಲಾಗುವುದು. ಸದರಿಯವರು ಚಿತ್ರ ಬಿಡುಗಡೆ ಮಾಡುವುದಿಲ್ಲ ಎಂಬ ಅಂಶವನ್ನು ನ್ಯಾಯಾಲಯದಲ್ಲಿ ವ್ಯಕ್ತಪಡಿಸಿರುವುದರಿಂದ ಬಿಡುಗಡೆ ವಿಷಯ ಅಪ್ರಸ್ತುತವಾಗಿರುತ್ತದೆ. ಮಾನ್ಯ ನ್ಯಾಯಾಲಯದ ಆದೇಶ ಅನ್ವಯ ಮುಂದಿನ ಕ್ರಮ ಕೈಗೊಳ್ಳಲಾಗುವುದು. ನಾವಿವತ್ತು ಒಂದು ಮಾತು ಇಲ್ಲಿ ಎಲ್ಲರೂ ಹೇಳಕ್ಕೆ ಇಷ್ಟಪಡ್ತಾರೆ. ವಾಣಿಜ್ಯ ಮಂಡಳಿಯ ನಿಲುವು ಇವತ್ತು ಏನು ಕರ್ನಾಟಕದ kannada ಪರ ಸಂಘಟನೆಗಳು ಮತ್ತು ಕನ್ನಡಿಗರ ಆಶೋತ್ತರ ಏನಿದೆಯೋ ಅದ್ರ ಜೊತೆ ನಾವು ಹೋಗಬೇಕಾಗಿರೋದು ನಮ್ಮ ಧರ್ಮ. ಅವರ ಒಂದು ನಿಲುವೇ ನಮ್ಮ ನಿಲುವು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಹೋರಾಟಗಾರನಾಗಿ ಮಾತಾಡ್ತಾ ಇದ್ದೀನಿ. ಯಾರ್ಯಾರು ಈ ಒಂದು ಹೋರಾಟವನ್ನು ಕೈಗೆತ್ತಿಕೊಂಡು kannada ಪರವಾಗಿ ನಿಂತು, ಕನ್ನಡಿಗರ ಪರವಾಗಿ ನಿಂತು, ಭಾಷೆಯ ಪರವಾಗಿ ನಿಂತು ಈ ಹೋರಾಟದಲ್ಲಿ ಮುಂಚೂಣಿಯಲ್ಲಿ ಇದ್ದಂಥ ಎಲ್ಲ kannada ಪರ ಸಂಘಟನೆಗಳಿಗೆ, ಎಲ್ಲ kannada ಪರ ಸಂಘಟನೆಗಳಿಗೆ ಜೊತೆಗೆ ವಾಣಿಜ್ಯ ಮಂಡಳಿಗೆ ವಿಶೇಷವಾದ ಕೃತಜ್ಞತೆಯನ್ನು ನಾನು ಸಲ್ಲಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲೂ ಕೂಡ ನಾವು ಇದೇ ರೀತಿ ಯಾವುದೇ ಸಂದರ್ಭದಲ್ಲೂ ಕೂಡ ಕರ್ನಾಟಕಕ್ಕೆ, ಕನ್ನಡಕ್ಕೆ, ಭಾಷೆಗೆ, ನೆಲ ಜಲಕ್ಕೆ ಅನ್ಯಾಯವಾದಾಗ ಈ ಕೂಗು ಹಿಂಗೆ ಇರಬೇಕು ಅಂತ ನಾನು ಅತ್ಯಂತ ಕಳಕಳಿಯಿಂದ ಎಲ್ಲರೂ ಮನವಿ ಮಾಡ್ತೀನಿ. ನಮ್ಮ ಜೊತೆ ಸರ್ಕಾರ ಕೂಡ ಸ್ಪಂದಿಸಿದ್ದಾರೆ. ಅವರ ಒಂದು ಸ್ಪಂದನೆಗೆ ನಾವು ಯಾವಾಗಲೂ ಕೂಡ ಸರ್ಕಾರ ಜೊತೆ ಇರ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತೀನಿ. ಮತ್ತೊಮ್ಮೆ ಸರ್ಕಾರಕ್ಕೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ.
ಜಲ ವಿವಾದ ಆಗಿ ಇರೋದ್ರಿಂದ ಬೂದಿ ಮುಚ್ಚಿದ ಕೆಂಡದಂತಿದೆ. ಈ film ಅನ್ನ ಬಿಡುಗಡೆ ಮಾಡೋದ್ರಿಂದ ಅದು ಏನಾಗ್ತದೆ, ಅದು ಭುಗಿಲೇಳ್ಬಹುದು ಅಥವಾ ಹೋರಾಟಗಳಾಗಿ ನಷ್ಟಗಳಾಗಿ ಉಂಟಾಗ್ಬೋದು, ನಮ್ಮ ತೆರಿಗೆ ಹಣಕ್ಕೆ ಸಮಸ್ಯೆ ಆಗ್ತದೆ ಅಂತ ಹೇಳ್ಬಿಟ್ಟು ಮತ್ತೆ ಇದನ್ನ ತಕ್ಷಣವಾಗಿ ಇದು ಮಾಡಿಲ್ಲ ಅಂತ ಹೇಳಿದ್ರೆ ನಾಳೆ ಕೋರ್ಟಿಗೆ ಹೋಗ್ತೀವಿ ಅಂತ ಕೂಡ, ನಾಳೆ ಕೋರ್ಟಿಗೆ ಹೋಗ್ತೀವಿ ಅಂತ ಕೂಡ ನಾವು ಇದರಲ್ಲಿ ಇದು ಮಾಡಿದ್ದೇವೆ. ಮುಂದೆ ಏನೇ ಆಗಿದ್ದೆ ಹೋದಾದ್ರೂ ಕೂಡ kamal hassan ಅವರೇ ನೇರ ಹೊಣೆ ಆಗ್ತಾರೆ. ಆದ್ರಿಂದ ಈ ಒಂದು ದೂರನ್ನ ಎಲ್ಲರಿಗೂ ತಿಳಿಸಿದ್ದೇವೆ ನಾವು. ಆಯುಕ್ತರಿಗೆ ಕೂಡ ಹೇಳಿದ್ದೇವೆ, ಯಾರು ಪೊಲೀಸ್ ಆಯುಕ್ತರಿಗೆ ಕೂಡ ಹೇಳಿದ್ದೇವೆ, ಪ್ಲಸ್ ಇವ್ರಿಗೆ ಕೂಡ.